ಲಿಂಗಾಯತ ಒಳಪಂಗಡಗಳು ಹಾಗೂ ಪಂಚಮಸಾಲಿ ಸಮಾಜಕ್ಕೆ ಮೀಸಲಾತಿ ಜೊತೆಗೆ ಒಬಿಸಿ ಪಟ್ಟಿಗೆ ಸೇರಿಸಲು ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಲು ತಕ್ಷಣ ಕ್ರಮ ಕೈಗೊಳ್ಳುವಂತೆ ಮುಖ್ಯಮಂತ್ರಿಗಳಿಗೆ ಶಿಗ್ಗಾಂವ್ ಪಂಚಮಸಾಲಿ ಸಮಾಜದ ಮುಖಂಡ, ಮೀಸಲಾತಿ ಹೋರಾಟಗಾರ, ಕಾಂಗ್ರೆಸ್ ಪಕ್ಷದ ಮುಖಂಡ ಮಂಜುನಾಥ್ ಮಣ್ಣನ್ನವರ ಆಗ್ರಹ. ಪಂಚಮಸಾಲಿ ಸಮಾಜದ ಪ್ರಪ್ರಥಮ ಜಗದ್ಗುರು ಬಸವ ಮೃತ್ಯುಂಜಯ ಮಹಾಸ್ವಾಮಿಗಳ ನೇತೃತ್ವದಲ್ಲಿ ಪಂಚಮಸಾಲಿ ಸಮಾಜಕ್ಕೆ ಟು ಎ ಮೀಸಲಾತಿ ಹಾಗೂ ಎಲ್ಲ ಲಿಂಗಾಯತ ಒಳಪಂಗಡಗಳಿಗೆ ಒಬಿಸಿ ಪಟ್ಟಿಯಲ್ಲಿ ಸೇರಿಸಲು ಶಿಫಾರಸು ಮಾಡುವಂತೆ ಕಳೆದ ಹಲವಾರು ವರ್ಷಗಳಿಂದ ನಿರಂತರ ಹೋರಾಟ ನಡೆಯುತ್ತಿದೆ. ಹೋರಾಟಕ್ಕೆ ಪಕ್ಷಾತೀತವಾಗಿ ಶಾಸಕರು, ಸಚಿವರು, ಸಂಸದರು, ಮುಖಂಡರು ಒಗ್ಗಟ್ಟು ಪ್ರದರ್ಶಿಸಿದ್ದು ಹಾಗೂ ಕಳೆದ ಬಿಜೆಪಿ ಸರ್ಕಾರದ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ತಾಯಿ ಮೇಲೆ ಪ್ರಮಾಣ ಮಾಡಿ ಮೋಸ ಮಾಡಿರುವುದು, ಇದಕ್ಕೆ ಬೆಂಬಲವಾಗಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ನಾಟಕವಾಡುತ್ತಿರುವುದು ಇಡೀ ಸಮುದಾಯಕ್ಕೆ ಗೊತ್ತಿರುವ ವಿಷಯ. ಪರಿಣಾಮ ಬಿಜೆಪಿ ಪಕ್ಷ ವಿಧಾನಸಭಾ ಚುನಾವಣೆಯಲ್ಲಿ ಹೀನಾಯ ಪರಿಸ್ಥಿತಿಗೆ ಬಂದಿರುವುದು ಮುಖ್ಯಮಂತ್ರಿಗಳಿಗೆ ಗೊತ್ತಿರುವ ವಿಷಯ. ರಾಜಕೀಯ ಹೊರಗಿಟ್ಟು ಸಮುದಾಯದ ಭವಿಷ್ಯದ ಮಕ್ಕಳಿಗಾಗಿ ಮೀಸಲಾತಿ ಹೋರಾಟ ಮಾಡುತ್ತಿದ್ದು, ಸಮುದಾಯಕ್ಕೆ ಮೀಸಲಾತಿ ಕೊಡುವಲ್ಲಿ ಮುಖ್ಯಮಂತ್ರಿಗಳು ಸ್ಪಂದಿಸುವ ಕೆಲಸ ಮಾಡಬೇಕು. ಕಾಂಗ್ರೆಸ್ ಸರ್ಕಾರ ಹಾಗೂ ಎಲ್ಲ ಸಮುದಾಯದ ಪರ ಎಂಬ ಸಂದೇಶ ಜನಕ್ಕೆ ಹೋಗಬೇಕು. ತಕ್ಷಣವೇ ನಮ್ಮ ಬೇಡಿಕೆ ಈಡೇರಿಸಲು ಸ್ಪಂದಿಸುವಂತೆ ಮುಖ್ಯಮಂತ್ರಿಗಳಲ್ಲಿ ಶಿಗ್ಗಾಂವ್ ತಾಲೂಕಿನ ಪಂಚಮಸಾಲಿ ಸಮಾಜದ ಮುಖಂಡ, ಮೀಸಲಾತಿ ಹೋರಾಟಗಾರ ಪಕ್ಷದ ಮುಖಂಡ ಮಂಜುನಾಥ್ ಮಣ್ಣನ್ನವರು ಆಗ್ರಹಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ ತಾಲೂಕು ರೈತ ಸಂಘದ ಅಧ್ಯಕ್ಷ ಬಸಲಿಂಗಪ್ಪ ನರಗುಂದ, ಶಂಭುಲಿಂಗಪ್ಪ ಕತ್ತಿ, ಗದ್ದೆಪ್ಪ ಕೋಳಿವಾಡ್ ಉಪಸ್ಥಿತರಿದ್ದರು. H M Harkoni, news forty three India, Shiggavi.
ಪರಮ ಪೂಜ್ಯ ಜಯ ಬಸವ ಮೃತ್ಯುಂಜಯ ಮಹಾಸ್ವಾಮಿಗಳ ನೇತೃತ್ವದಲ್ಲಿ ನಡೆದಂಥ ಮೀಸಲಾತಿ ಹೋರಾಟ ಇದು ಅಂತ್ಯ ಕಾಣುವಂಥ ಒಂದು ಪಕ್ಷ ಕಾಣ್ತಾ ಇಲ್ಲ. ಇವತ್ತಿನ ದಿನ ಪರಮ ಪೂಜ್ಯರು ಬೆಳಗಾವಿಯಲ್ಲಿ ಕೈಗೊಂಡ ಈ ನಮ್ಮ ಪ್ರತಿಭಟನೆಯ ಎರಡನೆಯ ಹಂತದ ಹೋರಾಟಕ್ಕೆ ಸಂಪೂರ್ಣ ಸಮಾಜ ಬೆಂಬಲವಾಗಿರುವುದು ವಾಸ್ತವ ಸತ್ಯ. ಕಳೆದ ಸರ್ಕಾರದಲ್ಲಿ ಬಸವರಾಜ ಬೊಮ್ಮಾಯಿ ತಾಯಿ ಮೇಲೆ ಆಣೆ ಪ್ರಮಾಣ ಮಾಡಿ ಮೋಸ ಮಾಡಿದ್ದನ್ನು ಜನ ಇನ್ನೂ ಮರ್ತಿಲ್ಲ. ಆ ಮಟ್ಟಕ್ಕೆ ನಮ್ಮ ಸಿದ್ದರಾಮಯ್ಯನವರು ಹೋಗುವುದಿಲ್ಲ ಅಂತ ನಂಬಿಕೆ ನಮಗಿದೆ. ನ್ಯಾಯಯುತವಾಗಿ, ಸಂವಿಧಾನಬದ್ಧವಾಗಿ ಪಂಚಮಸಾಲಿ ಹಾಗೂ ಇತರ ಲಿಂಗಾಯತ ಪಂಗಡಗಳಿಗೆ ಮೀಸಲಾತಿ ಟು ಎ ಜೊತೆಗೆ ನಮ್ಮ ಈ ಸಮುದಾಯವನ್ನು ಒ ಬಿ ಸಿ ಒಂದು ಕೆಟಗರಿಗೆ ಸೇರಿಸಲು ಕೇಂದ್ರಕ್ಕೆ ತಕ್ಷಣವೇ ಶಿಫಾರಸು ಮಾಡುವ ಕೆಲಸ ಮಾಡುವ ನಂಬಿಕೆ ನಮಗಿದೆ. ತಕ್ಷಣ ಮಾಡಬೇಕಂತೇಳಿ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನಾನು ಆಗ್ರಹ ಪಡಿಸುತ್ತೇನೆ.